ಶತಮಾನಗಳಿಂದ ನಮ್ಮ ಗುಂಡ್ಲು ಮಂಡಿಕಲ್ನ ಈ ಗುಟ್ಟದ ಮೇಲೆ ಇರೋ ಮನೆಗಳಿಗೆ ಟಾಯ್ಲೆಟ್ಸ್ ಇರಲಿಲ್ಲ. ನಾವು ನಮ್ಮೂರಿಗೆ ನಮ್ಮ ಶಾಸಕರು, ನಮ್ಮ ತಹಸೀಲ್ದಾರ್ ಸರು, EO sir ಜೊತೆ, ಎಲ್ಲ ಅಧಿಕಾರಿಗಳ ಜೊತೆ ಬಂದ್ವಿ. ಆವಾಗ ನೋಡಿದ್ರೆ ಎಲ್ಲರೂ ಈ ಗುಟ್ಟದ ಮೇಲೆ ಬಂಡೆಯಲ್ಲಿ ಟಾಯ್ಲೆಟ್ ಮಾಡೋಕ್ಕಾಗಲ್ಲ ಅಂತ ಮೊದಲವರೆಲ್ಲ ನೆಗ್ಲೆಕ್ಟ್ ಮಾಡಿದ್ರು. ಮತ್ತೆ ಏನಾಗುತ್ತೆ, ಸರ್ಕಾರದಿಂದ ಒಂದು ಟಾಯ್ಲೆಟ್ ಮಾಡೋಣ ಅಂದರೆ 15,000 ಬರುತ್ತೆ. ಇದ್ರಲ್ಲಿ ಪರಿಸ್ಥಿತಿ ಚಾಲೆಂಜ್ ಮಾಡೋಕ್ಕಾಗಲ್ಲ. ಹತ್ರದಲ್ಲಿ ಎಲ್ಲೂ ಜಾಗ ಇರಲಿಲ್ಲ. ನಮ್ಮ EO ಸರು, ತಹಸೀಲ್ದಾರ್ ಸರು ಇಮಿಡಿಯೇಟಾಗಿ ಇನಿಷಿಯೇಟಿವ್ ತಗೊಂಡು 11 ಗುಂಟೆ ಕಂದಾಯ ಇಲಾಖೆಯಲ್ಲಿತ್ತು. RI ಅವರಿಂದ EOಗೆ ಪತ್ರ ಬರೀತಾರೆ, EO ಅವರ ಪತ್ರನ DCಗೆ ಬರೀತಾರೆ. DC ಅವ್ರ ಹತ್ರ ನಾವೆಲ್ಲ ಅಧಿಕಾರಿಗಳು ಕುತ್ಕೊಂಡು ನಿಮ್ಮ ಗ್ರಾಮದ ವಿಚಾರವಾಗಿ ನಾವು ಅಧಿಕಾರಿಗಳೆಲ್ಲ ಒಂದು ತಾಸು ಮೀಟಿಂಗ್ ಮಾಡಿ, ಸರ್ ಇದಾಗಲೇಬೇಕು ಅಂತ ನಾವು 11 ಗುಂಟೆ ಜಾಗನ DC ಅವರಿಂದ ಆದೇಶ ಮಾಡಿಸಿದ್ವಿ. ಇದು ಆದೇಶದ ಪ್ರತಿ ಒಂದು. ಎರಡನೇದು, ಈಗ ಇಲ್ಲಿ ಟಾಯ್ಲೆಟ್ ಮಾಡೋಕ್ಕೆ 15ರಿಂದ 20 ಸಾವಿರ ಅನುದಾನದಲ್ಲಿ ಒಂದು ಟಾಯ್ಲೆಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ ಟಾಯ್ಲೆಟ್ ಕಟ್ಟಿ ಪೈಪ್ಲೈನ್ ಎಷ್ಟು ದೂರ ಹೋಗ್ಬೇಕು ಜರಮಣ?
400 meter, 400.
400 metre pipeline ಹೋಗ್ಬೇಕು. ಯಾಕೆಂದ್ರೆ ಎಲ್ಲೂ ಸೆಪ್ಟಿಕ್ ಟ್ಯಾಂಕ್ ತೆಗಿಯೋಕ್ಕೆ ಅವಕಾಶ ಇಲ್ಲ, ಎಲ್ಲ ಬಂಡೆ ಬರ್ತಿದೆ. 400 ಮೀಟ್ರು ಇದು ಪೈಪ್ಲೈನ್ ಹೋಗ್ಬೇಕು. 400 ಮೀಟ್ರ್ ಪೈಪ್ಲೈನ್ ಹೋಗಿ ಇಲ್ಲೊಂದು 38 ಟಾಯ್ಲೆಟ್ ಕಟ್ಟಕ್ಕೆ 40 ಲಕ್ಷ ರೂಪಾಯಿ ಬೇಕು. ಇದು ಆರ್ಡರ್ ಮಾಡಿಸಿ ಈಗ ಆದಷ್ಟು ಬೇಗ ಎಲ್ಲ ಮಾಡಿ ಈಗ ಕೆಲಸ ಸ್ಟಾರ್ಟ್ ಆಗುತ್ತೆ. ಏನು 38 ಮನೆ ಇದೆ, ಒಬ್ಬೊಬ್ರಿಗೆ ಒಂದು ಬೀಗದಕ್ಕೆ ಎಲ್ಲ ಕೊಡ್ತೀವಿ. ಅದು ರೆಡಿ ಆದಮೇಲೆ ಒಬ್ಬೊಬ್ರಿಗೆ ಒಂದೊಂದು ಟಾಯ್ಲೆಟ್ ಹ್ಯಾಂಡ್ ಓವರ್ ಮಾಡಿಸ್ತೀನಿ. ನಿಮ್ಮ ನಿಮ್ಮ ಮನೆ ಟಾಯ್ಲೆಟ್ ನೀವು ನೀಟಾಗಿ ಇಟ್ಕೊಂಡು ಅದನ್ನು ಮ್ಯಾನೇಜ್ ಮಾಡ್ಬೋದು. ನಾನು ಹೇಳೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನ ನನ್ನ ದಲಿತ ಸಮುದಾಯದವ್ರಿಗೆ ಟಾಯ್ಲೆಟ್ ಕಟ್ಸ್ಕೊಟ್ಟಿದ್ದೀನಿ ಅಂದರೆ ಇದಕ್ಕಿಂತ ಸಾರ್ಥಕವಾದ ಕೆಲಸ ಇನ್ನೊಂದಿಲ್ಲ ಅಂತ ನಾನು ಭಾವಿಸಿದ್ದೀನಿ.
ಸ್ವಚ್ಛವಾಗಿ ಇಟ್ಕೊಬೇಕು ಅಂತ ಹೇಳಿ ಸರ್, ಅದನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ಅದು
ಅದೊಂದು ಜವಾಬ್ದಾರಿಯಿಂದ ಇಟ್ಕೊಂಡು, ಇನ್ನೊಂದು ನಾನು ನಿಮ್ಗೆ ವಿನಂತಿ ಮಾಡೋದೇನಂದ್ರೆ, ಈ ಕೆಲಸ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು. ಈ ಜಾಗ ಮೊದಲಿಂದನೂ ಇತ್ತು. ಆದರೆ ನಿಮ್ಮ ಮೇಲೆ ನನಗೆ ಪ್ರೀತಿ ಗೌರವ ಇದ್ದ ಕಾರಣಕ್ಕೆ ಇದು DC ಅವ್ರ ಹತ್ರ ಕೂತು ಮಾಡಿಸ್ಕೊಂಡ್ ಬಂದಿದ್ದೀನಿ, 40 ಲಕ್ಷ ತಂದಿದ್ದೀನಿ. ಅಕ್ಕ, ಎಲ್ಲ ದಲಿತ ಸಮುದಾಯದವರು ಒಂದು ನೆನ್ಪಿಟ್ಕೊಳ್ಳಿ, ಇವತ್ತು ಊರಿನಲ್ಲಿ ಎಷ್ಟೋ ಊರಿನಲ್ಲಿ ಪ್ರಬಲ ವರ್ಗದವರು ದಲಿತ ಸಮುದಾಯದವ್ರನ್ನ ಇವತ್ತಿಗೂ ಮನೆಯಲ್ಲಿ ಬಿಟ್ಕೊಡಲ್ಲ. ಆದರೆ ನಾನು ನಿಮ್ಮ ಮನೆ ಹಾಲಲ್ಲಿ ಬಂದು ಕುತ್ಕೊಂಡು, ನಿಮ್ಮ ಮನೆಯಲ್ಲಿ ಕುತ್ಕೊಂಡು, ನೀವು ಕೊಟ್ಟಿರೋ ಗ್ಲಾಸ್ ನೀರನ್ನ ಕಚ್ಕೊಂಡು ಕುಡಿದು, ನಿಮ್ಮ ತಟ್ಟೆಯಲ್ಲಿ ಊಟ ಮಾಡಿ ನಿಮ್ಮ ಕಷ್ಟ ಕೇಳ್ತಿದ್ದೀನಿ. ಇದಕ್ಕಿಂತ ದಲಿತ ಪರ MLA ನಿಮಗೆ ಬೇಕಾ? ಅಲ್ವಾ? ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಕಷ್ಟ ಕೇಳಿ. ಇವತ್ತು ಚಿಕ್ಕಬಳ್ಳಾಪುರದ ನನ್ನ ಮನೆಯಲ್ಲಿ ಯಾರೇ ನನ್ನ ದಲಿತ ಸಮುದಾಯದವರು ಬಂದರು ನನ್ನ ಡೈನಿಂಗ್ ಟೇಬಲಲ್ಲಿ ಕೂರಿಸೇ ಊಟ ಮಾಡಿ ಕಳಿಸೋದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ದೇವರು. ನಾನು ಅವ್ರ ಹೆಸರಲ್ಲೇ ಪ್ರಮಾಣ ವಚನ ಸ್ವೀಕರಿಸಿದ್ದು. ಅವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತೆ. ಇದು ಕೊಟ್ಟಂಗೆ ಟಾಯ್ಲೆಟ್ಸ್ ಕಟ್ಟಿ ಮತ್ತೆ ಅದು ಏನು ಮಾಡೋಣಕ್ಕ 30.